ಎಲ್ಲರಿಗೂ ನಮಸ್ಕಾರ. Lavanya Soujanya vlog YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ರೀಲ್ಸ್ ಮಾಡೋಕ್ಕೆ ನಮ್ಮ ಹುಟ್ಟೂರು ಆಗಿರುವಂಥ ಹುಲಸ್ಕುಡ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಇದೇ ನಮ್ಮೂರು ಹುಲಸ್ಕುಡು. ಅತಿ ಚಿಕ್ಕ ಊರು ಹುಲಸ್ಕುಡು. ರಟ್ಗಲ್ದಿಂದ ಆರು ಕಿಲೋಮೀಟರ್ ಇದೆ ಹುಲಸ್ಕುಡು. ರೀಲ್ಸ್ ಮಾಡೋಕ್ಕೆ ನಾವು ಅಲ್ಲೇ ಹೋಗೋದು ಜಾಸ್ತಿ. ನಮ್ಮೂರಲ್ಲಿ ಹಳ್ಳ ಇದೆ, ಕೆರೆ ಇದೆ, ಗುಡ್ಡಗಾಡು ಇದೆ. ರೀಲ್ಸ್ ಮಾಡೋಕ್ಕೆ, ವಿಡಿಯೋಸ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಇದೇ ನಮ್ಮೂರು. ಇವಾಗ ನಾವು ರೀಲ್ಸ್ ಮಾಡೋಕ್ಕೆ ನಮ್ಮೂರು ಕೆರೆ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ನೋಡಿ ವಿಡಿಯೋಸ್ ಮಾಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇದು ನಮ್ಮೂರು ಸ್ವಂತ ಊರು ಹುಲಸ್ಕೋಡ್ ಅಂತ. ಅಲ್ಲಿದೆ ನೋಡಿ ಕೇರಿ. ರೀಲ್ಸ್ ಮಾಡಕ್ಕಂತ ನಾವು ಬಂದೀವಿ. ಸೊ ನಮ್ಮ ರೀಲ್ಸ್ ಮಾಡುವಾಗ ಕ್ಯಾಮ್ರಾಮ್ಯಾನ್ ಯಾರಂತ ತೋರಿಸ್ತೀನಿ, ಬನ್ನಿ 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 ಬನ್ನಿ. ಪ್ರತಿಯೊಂದು ವಿಡಿಯೋಸ್ ರೀಲ್ಸ್ ಮಾಡುವಾಗ ನಾವು ನಮ್ಮ ಕ್ಯಾಮ್ರಾ ಹಿಡಿತಾರಲ್ಲ, ಕ್ಯಾಮ್ರಾಮ್ಯಾನ್ ತೋರಿಸ್ತೀನಿ. ವೇಟ್ ವೇಟ್, ಅಲ್ಲೇ ಇದ್ದಾರೆ ಅವರು, ತೋರಿಸ್ಬೇಡ ಇನ್ನು. ಬನ್ನಿ ಬನ್ನಿ
ಇದೇ ನೋಡಿ ನಮ್ಮೂರು ಕೆರೆ.
ಬನ್ನಿ ಬನ್ನಿ, ತೋರಿಸ್ತೀನಿ. ಬನ್ನಿ ಬನ್ನಿ ಬನ್ನಿ, ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ನಮ್ಮ ಕ್ಯಾಮ್ರಾಮ್ಯಾನ್ ನಿಮಗೆ ತೋರಿಸ್ತೀನಿ. ಕಡೆ ಕಡೆ ತ್ರೀ ಟೂ ಒನ್. ಇವರೇ ನಮ್ಮ ಕ್ಯಾಮ್ರಾಮ್ಯಾನು, my dad, ನಮ್ಮ ಪಪ್ಪನೇ ಅವರು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ರೀಲ್ಸ್ ಮಾಡುವಾಗ ನಮ್ಮ ಕ್ಯಾಮ್ರಾ ಹಿಡಿತಾರಲ್ವಾ, ಕಮೆಂಟ್ ಆಗಿದ್ರಿ ಕ್ಯಾಮ್ರಾ ಯಾರು ಹಿಡಿತಾರಂತ. ಅವರು ಯಾರಂದ್ರೆ ನಮ್ಮ ಪಪ್ಪ. ಪಪ್ಪ, ಒಂದು ರೀಲ್ಸ್ ಮಾಡ್ರಿ, ಯಾವ್ದು ಮಾಡ್ತೀರಿ? ಮೊನ್ನೆ ಮಾಡಿದ್ರಲ್ಲ.
उड़ते बादल से पूछो, बहकी नदिया से पूछो, इन नजारों से पूछो, इन बहारों से पूछो, इनको पता है मेरा नाम, इनको पता है मेरा नाम. Thank you.
ನೋಡಿದ್ರಲ್ಲ ಫ್ರೆಂಡ್ಸ್, ಅಪ್ಪಾಜಿ ಸಾಂಗ್ ಆಡಿದ್ದು. ರೀಲ್ಸ್ ಅಂತ ಹುಡುಕಿ ಆಡ್ತಾ ಇದ್ದಾಳೆ ನೋಡಿ. ಲಾವಣ್ಯಕ್ಕ ರೀಲ್ಸ್ ಮಾಡ್ತಾಳ ಮಾಡ್ಲತ್ತಾಳ. ಯಾವ್ದು ಮಾಡಲಿ ಯಾವ್ದಿಲ್ಲ ಅಂತ ಇನ್ನೂ ಯೋಚನೆ ಮಾಡ್ಲಾರ್ದಾಗೆ ಟೈಮ್ ವೇಸ್ಟ್ ಮಾಡ್ಲತ್ತಾಳ.
ಸ್ಟಾರ್ಟ್ ಮಾಡಿ, ನಾ ತಗೋತೀನಿ.
ಸ್ಟಾರ್ಟ್ ಮಾಡಿ ನೋಡು.
ಸ್ಟಾರ್ಟ್ ಮಾಡಿ.
ಹಾಂ.
ನೀ ಹಂಗ ನೋಡಬ್ಯಾಡ,
ನೋಡಿ
ಅಪ್ಪ ಸ್ಟಾರ್ಟ್ ಮಾಡಿದ್ರಿ?
ಹಾಂ, ಸ್ಟಾರ್ಟ್.
ಸ್ಟಾರ್ಟ್ ಮಾಡಂದ್ರ
ಹಾಂ.
ನೋಡಿ ಫ್ರೆಂಡ್ಸ್, ಲಾವಣ್ಯ ಅಕ್ಕ ರೀಲ್ಸ್ ಮಾಡ್ತಾ ಇದಾರೆ. ಅಪ್ಪ ನಮ್ದು ಇವಾಗ ರೀಲ್ಸ್ ಎಲ್ಲ ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಪಪ್ಪ ಅವರು. ಈ ಕಡೆಯವ್ರು ಹಿಂಗೆ ಹಳ್ಳದಂಡಿ ಹೊಲ ಪೂರ ಹೊಟ್ಟಿನ ಮ್ಯಾಲ, ಅದೊಂದು ರೀಲ್ಸ್ ಮಾಡಿನಲ್ಲ, ಅದು ಎಲ್ಲಿ ಮಾಡಿನಂತ ತೋರಿಸ್ತೀನಿ. ಅದು ಒಂದು ಮಿಲಿಯನ್ ಮೇಲೂ ವ್ಯೂಸ್ ಆಗಿದೆ. ನಡ್ರಿ ನಡ್ರಿ ಜಲ್ದಿ. ನೋಡಿ ಫ್ರೆಂಡ್ಸ್, ಇಲ್ಲೇ ಮಾಡಿದ್ ನಾನು ಅದು ವಿಡಿಯೋ. ಹಳ್ಳದಂಡಿ ಹೊಲ ಪೂರ ಹೊಡ್ಡಿನ ಮ್ಯಾಲ ಸಾಲ, ಇಲ್ಲೇ ಮಾಡಿದ್ದೆ ವಿಡಿಯೋ ಅದು. ಬಾಯ್ ಬಾಯ್ ಎಲ್ರಿಗೂ.